ಕೇಂದ್ರ ಬಿಂದು ಅಂತ ಹೇಳ್ಬೋದು. ಆ, ನಗಿಸುವವನಿಗೆ ಯಾವತ್ತೂ ಮೊದಲ ಪಾಲು ಅನ್ನೋದು ನಮ್ಮೆಲ್ಲರ ಸಂಪ್ರದಾಯ, ಅದೇ ಧರ್ಮ ಕೂಡ. ಹಾಗಾಗಿ ನಮ್ಮೆಲ್ಲರನ್ನ ಇಷ್ಟೊತ್ತು ನಗಿಸಿದಿರ ನಮ್ಮ ಟ್ರೈಲರ್ ಮೂಲಕ. ಸಿನಿಮಾ ಕೂಡ ಹಾಗೆ ಇದೆ ಇದೆ ಅನ್ನೋದನ್ನ ಭಾವಿಸ್ತಾ ಸಿನಿಮಾದ ಬಗ್ಗೆ ಹಾಗೆ ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಒಂದು ಮಾತು ಸರ್.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕ್ಷಮೆ ಇರಲಿ, ತಡವಾಗಿ ಶುರುವಾಗಿದ್ದಕ್ಕೆ ಕ್ಷಮೆ ಕೇಳ್ತಾ ಇದ್ದೀನಿ. ಯಾಕಂದ್ರೆ ನನ್ನ ಗೆಳೆಯ ಅಭಿಷೇಕ್ ಅಂಬರೀಶ್ ಬರಬೇಕಿತ್ತು. ಅವರ ತಂದೆ ಹೆಸರಲ್ಲಿ ಒಂದು ಟೂರ್ನಮೆಂಟ್ ಕೋಲಾರದಲ್ಲಿ ನಡೀತಾ ಇದೆ. ಸೊ ಅಲ್ಲಿಂದ ಅವನು ಹೊರಟಿದ್ದೆ ಈಗ ಒನ್ ಅವರ್ ಮುಂಚೆ. ಬೆಂಗಳೂರಿನ ಟ್ರಾಫಿಕ್ ಎಲ್ರಿಗೂ ಗೊತ್ತು. ಅವನು ಅವನಿಗಾಗಿ ವೆಯ್ಟ್ ಮಾಡಿದ್ವಿ ಒಂದ್ ಸ್ವಲ್ಪ ಹೊತ್ತು, ಮತ್ತೆ ಬೇಡ ಶುರು ಮಾಡೋಣ ಅಂತ ಹೇಳಿ ಶುರು ಮಾಡಿದ್ವಿ. ಅವನ ಉಪಸ್ಥಿತಿಯಲ್ಲಿ ಅವನ ಕಡೆಯಿಂದ ಈ ಚಿತ್ರಕ್ಕೆ ತುಂಬಾ ದೊಡ್ಡ ಹಾರೈಕೆ ಇದೆ. ಸೊ ಅದನ್ನ ಇಡೀ ತಂಡಕ್ಕೆ ತಿಳಿಸ್ತಾ ಇದ್ದೀನಿ. ಆ ಮೊದಲನೇದಾಗಿ ಸಿನಿಮಾ ಬಗ್ಗೆ, ಎಂಟೈರ್ ಫಿಲಂ ಬಗ್ಗೆ ನಿರ್ದೇಶಕರು ಮಾತಾಡಿದ್ರೆ ಚಂದ. ಯಾಕಂದ್ರೆ ಅವರ ಕನಸಿನ ಕೂಸಾಗಿರೋದ್ರಿಂದ ನಾನು ನನ್ನ ಪಾತ್ರ ಅಥವಾ ಸಿನಿಮಾದ ಶೂಟಿಂಗ್ ಪ್ರಕ್ರಿಯೆ ಬಗ್ಗೆ ಮಾತಾಡುವುದೇ ಹೊರತು ಅವರ ಕೂಸು, ಅವರ ಕನಸು, ಅವರ ಕತೆ, ಸೊ ಅವರು ಅದನ್ನ ಶುರು ಮಾಡಿದ್ರೆ ಚಂದ ಅಂತ ನನಗನ್ಸುತ್ತೆ. So over to Rajashekhar.
Yes sir, ಖಂಡಿತ. ಯಾಕಂತ ಹೇಳಿದ್ರೆ ಇವಾಗಿನ ಕಾಲದಲ್ಲಿ ಚಿತ್ರರಂಗದಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಕೊಡ್ತಿದ್ದಾರೆ ಅಂತ ಹೇಳಿದ್ರೆ ಅವರ ಗರಡಿ ಹೇಗಿರ್ಬೋದು ಅಂತ ಹೇಳಿ, ಅಂದ್ರೆ ಅವರ ಕನಸು ಹೇಗಿರ್ಬೋದು, ಸಿನಿಮಾದ ಮೇಲೆ ಆಸಕ್ತಿ ಹೇಗಿರ್ಬೋದು ಅಂತ ನಮ್ಗೆಲ್ಲರೂ ಕಾಣುವಂತ ವಿಷಯ. ದಯವಿಟ್ಟು ಸರ್ ಸಿನಿಮಾದ ಬಗ್ಗೆ, ಈಗ ಸರ್ ಹೇಳಿದಾಗೆ ನಿಮ್ಮ ಕನಸಿನ ಕೂಸಿನ ಬಗ್ಗೆ ಒಂದೆರಡು ಮಾತು ಸರ್.
ಜನ್ಮದಾತರಿಗೂ ಜ್ಞಾನದಾತರಿಗೂ ಅನ್ನದಾತರಿಗೂ ನನ್ನ ಪ್ರಥಮ ಪ್ರಣಾಮಗಳು. ಎರಡು ವರ್ಷಗಳ ಹಿಂದೆ ನನ್ನ ಪರಿಚಿತರಾದ ಸಿನಿಮಾದಲ್ಲಿ ನಿರ್ಮಾಣ ನಿರ್ವಾಹಕರಾಗಿ ಕೆಲಸ ಮಾಡ್ತಾ ಇದ್ದಂತ ಪ್ರಕಾಶ್ ಅವರು, ನಾನು ಅಣಜಿ ನಾಗರಾಜ್ ಸರ್ ಒಂದು ಚಿತ್ರದ ಚಿತ್ರೀಕರಣದಲ್ಲಿದ್ವಿ ಇದೇ ನಾಗರಬಾವಿನಲ್ಲಿ. ಆಗ ಆ ಮಾರ್ಗದಲ್ಲಿ ಬರ್ತಾ ಇದ್ದಂಥವ್ರು ನಮ್ಮನ್ನ ಭೇಟಿ ಮಾಡಿ, ನನಗೆ ಅದರ ಹಿಂದೆನೆ ಅವರ ಪರಿಚಯ ಇತ್ತು. ಸರ್, ನಾವು ಒಂದು ಸಿನಿಮಾ ಮಾಡಬೇಕು ಅಂತ ಇದೀವಿ, ನಿಮ್ಮ ಸಹಕಾರ ಬೇಕು ಅಂತ ಕೇಳ್ಕೊಂಡ್ರು. ಅದೇ ಈಗ ಶಭಾಷ್ ಬಡ್ಡಿ ಮಗನೆ ಅಂತ ಒಂದು ಸಿನಿಮಾ ಆಗಿದೆ. ಮೊದಲಿಗೆ ನಾನು ಈ ಸಿನಿಮಾ ಕತೆ ಕುರಿತಂತೆ ನನ್ನ ಆತ್ಮೀಯ ಸ್ನೇಹಿತರೊಬ್ಬರಿದ್ರು, ದಿವಂಗತ ಸದಾಶಿವ ಹಿರೇಮಠ ಅಂತ. ಅವರು ಪೊಲೀಸ್ ಅಧಿಕಾರಿಗಳಾಗಿದ್ರು. ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿನಲ್ಲಿ ಅವರು ಸರ್ವಿಸಿಗೆ ಸೇರ್ಕೊಂಡಿದ್ರಂತೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನನಗೆ ಪರಿಚಯ ಆದ್ರು. ಆಗ ಒಂದು ಕತೆ ಹೇಳಿದ್ರು ನನಗೆ. ಆ ಕಥೆಯ ಎಳೆಯನ್ನ ಇಟ್ಟುಕೊಂಡು ಈ ಶಭಾಷ್ ಬಡ್ಡಿ ಮಗನೆ ಚಿತ್ರವನ್ನ ನಾನು ಬರೆದು ನಿರ್ದೇಶನ ಮಾಡಿದ್ದೀನಿ. ಇದಕ್ಕೆ ಆ ಕಥಾನಾಯಕನ ಆಯ್ಕೆ ಮಾಡಬೇಕಾದ್ರೆ ನನಗೆ ಅಣಜಿ ನಾಗರಾಜ್ ಸರ್ ಹತ್ರ ನಾನು ಕಥೆನ ಚರ್ಚೆ ಮಾಡಿದಾಗ, ನಾನು ನಮ್ಮ ಪ್ರಕಾಶ್ ಅವರು ಅವರ ಶ್ರೀಮತಿಯವರ ಹೆಸರಲ್ಲಿ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ. ನಾವು ಹೋಗಿ ಚರ್ಚೆ ಮಾಡಿದಾಗ ಈ ಕತೆಗೆ ನಮ್ಮ ಪ್ರಮೋದ್ ಶೆಟ್ಟಿ ಸರ್ ಅಂತ ಇದ್ದಾರೆ, ಅವರನ್ನ ಸಂಪರ್ಕ ಮಾಡಿ ಈ ಕತೆ ಈ ಪಾತ್ರಕ್ಕೆ ಬಹಳ ಚೆನ್ನಾಗಿ ಸೂಟ್ ಆಗ್ತಾರೆ ಅವರು, ಅವ್ರ ಹತ್ರ ಹೋಗಿ ಭೇಟಿ ಮಾಡಿ ಕತೆ ಹೇಳ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಸೊ ಹೀಗೆ ಶುರುವಾಯ್ತು. ಇದು ಎಲ್ಲ ಸುಸೂತ್ರವಾಗಿ ಕತೆ ಚಿತ್ರೀಕರಣ ನಡೀತು. ನಮ್ಮ ನಿರ್ಮಾಪಕರ ಒಂದು ಫೈರ್ ಹೇಗಿತ್ತು ಅಂತ ಅಂದ್ರೆ, ಆದಷ್ಟು ಬೇಗ ನಾವು ಮಾತುಕತೆ ಆಡುವಾಗಲೇ ನಾವು ಚಿತ್ರೀಕರಣ ಮಾಡಬೇಕು ಅನ್ನೋ ಮಟ್ಟಕ್ಕೆ ಅವರು ಒಂದು ಫೈರ್ ಇತ್ತು ಅವ್ರಿಗೆ. ಆ ಪ್ರಕಾಶ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು, ನೀವು ಬನ್ನಿ. ಆ ಯಾಕೆಂದ್ರೆ ಅವರು ತುಂಬಾ ನಾಚಿಕೆ ಸ್ವಭಾವದವರು. ಅವರು ಸಿನಿಮಾ ಮಾಡಬೇಕು ಅನ್ನೋ ಒಂದು ಫೈರ್ ಇತ್ತಲ್ಲ, ಅದರಿಂದ ಬೇಗ ಸಿನಿಮಾ ಚಿತ್ರೀಕರಣ ಶುರುವಾಯ್ತು, ಬೇಗ ಚಿತ್ರೀಕರಣನೂ ಕೂಡ ಮುಗೀತು. ಬಹಳ ಅಂದವಾಗಿ ನಮ್ಮೆಲ್ಲರ ಎಲ್ಲರ ಸಹಕಾರ, ನನಗೆ ನಮ್ಮ ಡ್ಯಾನ್ಸ್ ಮಾಸ್ಟರ್ ಇರ್ಬೋದು, ನಮ್ಮ ಅಣಜಿ ನಾಗರಾಜ್ ಸರ್ ಇರ್ಬೋದು, ಕ್ಯಾಮ್ರಾ ನಮ್ಮ ಎಡಿಟರ್ ಇರ್ಬೋದು, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಂತೋಷ್ ಜೋಶ್ವಾ ಅಂತ ಅವ್ರನ್ನ ನಾನು ಪ್ರಥಮ ಬಾರಿಗೆ ನಮ್ಮ ಚಿತ್ರದ ಮೂಲಕ ಅವ್ರನ್ನ ತೆರೆಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಸಂಗೀತ ನಿರ್ದೇಶಕರು ಉತ್ತಮವಾದ ಸಂಗೀತ ಹಾಡುಗಳನ್ನ ಕೊಟ್ಟಿದ್ದಾರೆ, ಹಾಗೆ ಹಿನ್ನೆಲೆ ಸಂಗೀತವನ್ನು ಕೂಡ ಕೊಡ್ತಾ ಇದ್ದಾರೆ. ಆಮೇಲೆ ನಮ್ಮ ಡ್ಯಾನ್ಸ್ ಮಾಸ್ಟರ್ ಬಗ್ಗೆ, ಧನು ಮಾಸ್ಟರ್ ಬಗ್ಗೆ ಮಾತಾಡೋ ಹಾಗಿಲ್ಲ. ಆಮೇಲೆ ನಮ್ಮ ಎಲ್ಲ ನಿರ್ದೇಶನ ವಿಭಾಗದ ಪ್ರತಿಯೊಬ್ಬರು, ಸಂಜಯ್ ಇರ್ಬೋದು, ಸಿದ್ದು ಕಾಳಿಕಾ ಅಂತ ಇರ್ಬೋದು, ಆ ಪ್ರಕಾಶ್ ಕೋಟೆ ಅವರು ಇರ್ಬೋದು, ಆಮೇಲೆ ಅವರು ಇಲ್ಲಿ ಬಂದಿಲ್ಲ. ಆ ನಂತರ ನನ್ನ ಎಲ್ಲ ತಂತ್ರಜ್ಞರು ಪ್ರತಿಯೊಬ್ಬರು ನನಗೆ ತುಂಬಾ ಸಹಕಾರ ಕೊಟ್ಟು ಇಷ್ಟರ ಮಟ್ಟಿಗೆ ಒಂದು ನಾವು ನಿರೀಕ್ಷೆ ಮಾಡೋದಕ್ಕಿಂತಲೂ ಒಂದು ಹಂತದ ಹೆಚ್ಚಿಗೆ ನಮಗೆ ಈ ಸಿನಿಮಾ ಮೂಡಿ ಬಂದಿದೆ. ನಮಗೆ ತೃಪ್ತಿ ಇದೆ. ಆ ನೀವೆಲ್ಲರೂ ಮಾಧ್ಯಮ ಮಿತ್ರರು, ಆಮೇಲೆ ಕರ್ನಾಟಕದ ಜನತೆ ನಮಗೆ ಪ್ರೋತ್ಸಾಹ ಕೊಡಬೇಕು, ನಮಗೆ ಸಪೋರ್ಟ್ ಮಾಡಿ ನಮ್ಮನ್ನು ಆಶೀರ್ವದಿಸಿ. ಈ ಶಭಾಷ್ ಬಡ್ಡಿ ಮಗನಿಗೆ ನಿಮ್ಮ ಹರಕೆ ಇರಲಿ, ಆರೈಕೆ ಇರಲಿ, ಆಶೀರ್ವಾದ ಇರಲಿ. ನಮಸ್ಕಾರ.
Thank you sir, thank you. ಹಾಗೆ ವಿಶೇಷವಾಗಿ
ಒಬ್ಬ ಶತ ಸೋಂಬೇರಿ ಪೊಲೀಸ್ ಅಧಿಕಾರಿಯ ಕಥೆ ಇದು. ಇದರಲ್ಲೇ ಗೊತ್ತಾಗುತ್ತೆ ಆತ ತನ್ನ ಕೆಲಸಕ್ಕಿಂತ ತನ್ನ ವೈಯಕ್ತಿಕ ಬದುಕಿನಲ್ಲಿ ತುಂಬಾ ಲೀಲಾಜಾಲವಾಗಿ, ತುಂಬಾ ಜಾಲಿಯಾಗಿ ಅವನು ಮೂವ್ ಮಾಡ್ತಾ ಇರ್ತಾನೆ. ಅವನ ವೃತ್ತಿ ಬದುಕಿನಲ್ಲಿ ಅವನು ಗಂಭೀರವಾಗಿ ಇರೋದೇ ಇಲ್ಲ. ಇಂಥದ್ರಲ್ಲಿ ಒಂದು ಸಣ್ಣ ಅವನ ಘಟನೆ ನಡೆಯುತ್ತೆ ಅವರ ಆ ಒಂದು ಕಾರ್ಯಕ್ಷೇತ್ರದಲ್ಲಿ, ಅದರ ಸುತ್ತ ಹಣದಿರುವಂತ ಕತೆ ಸಂಪೂರ್ಣವಾಗಿ ನಾವು ಆ ಇದರಲ್ಲಿ ಒಂದು ಸಂದೇಶ ಅಂತ ಹೇಳುವಂಥದ್ದಲ್ಲ, ಆ ಜನಗಳನ್ನ ಮನರಂಜಿಸಿ ಅವರನ್ನ ಮನಸ್ತೃಪ್ತಿಪಡಿಸಿ ಒಂದು ಎರಡು ಗಂಟೆಗಳ ಕಾಲ ಅವ್ರನ್ನ ಮನಸ್ಸನ್ನು ಸಂತೋಷ ಪಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಉತ್ತಮವಾಗಿ ಒಂದು ಒಳ್ಳೆ ಕಾಮಿಡಿ ಪಂಚಿಂಗ್ ಡೈಲಾಗ್ಗಳು ಈ ತರದ್ದೆಲ್ಲ ಇಟ್ಕೊಂಡು ಒಂದು ಸಿನಿಮಾ ಮಾಡಿದೀವಿ. ಸಿನಿಮಾ ಉತ್ತಮವಾಗಿ ಮೂಡ್ ಬಂದಿದೆ ಅಂತ ನಮ್ಮ ಒಂದು ಇದಿದೆ. ಇದು ಒಂದು ನೈಜ ಘಟನೆಯ ಸಣ್ಣ ಎಳೆಯನ್ನ ತೆಗೆದುಕೊಂಡು ಈ ಚಿತ್ರ ಚಿತ್ರವನ್ನ ಮಾಡಿದ್ದೀವಿ.
ಇಲ್ಲ, ಅವರು ದಿವಂಗತರಾಗಿದ್ದಾರೆ, ಅವರಿಲ್ಲ. ಸಂಪೂರ್ಣವಾದ ಚಿತ್ರೀಕರಣ ಬಂದು ಚಿಕ್ಕಮಗಳೂರಿನಲ್ಲಿ, ಹಾಡುಗಳ ಚಿತ್ರೀಕರಣ ಬ್ಯಾಂಕಾಕ್ನಲ್ಲಿ, ಆಮೇಲೆ ಕಳಸ, ಹೊರನಾಡು ಈ ಸುತ್ತಮುತ್ತ ಒಂದು ಹಾಡನ್ನ ಚಿತ್ರೀಕರಣ ಮಾಡಿದ್ದೀವಿ. ಟೆಕ್ನಿಕಲ್ ಟೀಮ್ ಅಲ್ಲಿ ಸ್ಟಂಟ್ ಮಾಸ್ಟರು ಚಿನ್ನಯ್ಯ ಅಂತ ರವಿ ವರ್ಮ ಅವ್ರ ಜೊತೆ ವರ್ಕ್ ಮಾಡ್ತಾ ಇದ್ದವರು, ಡ್ಯಾನ್ಸ್ ಮಾಸ್ಟರ್ ಧನು ಮಾಸ್ಟರ್, ಸಂಕಲನ ಬಂದು ನಮ್ಮ ಶಿವ ಶ್ರೀನಿವಾಸ್ ಕಲಾಲ ಅಂತ ಹೇಳಿ, ಮ್ಯೂಸಿಕ್ ಡೈರೆಕ್ಟರ್ ಬಂದು ಸಂತೋಷ್ ಜೋಶ್ವಾ ಅಂತ, ಛಾಯಾಗ್ರಾಹಕರು ಅರ್ಜಿ ನಾಗರಾಜಣ್ಣ ಅವರ ನನ್ನ ಮೂರನೇ ಚಿತ್ರ ಇದು ನಮ್ಮ ಕಾಂಬಿನೇಷನ್ ಅಲ್ಲಿ. ನಾನು ಇದರ ಹಿಂದೆ ಒಂದು ಸಿನಿಮಾ ಕೂಡ ಅದು ಚಿತ್ರ ಪೂರ್ಣಗೊಂಡಿದೆ, ಅದು ಮುಂದಿನ ವಾರ ಬಿಡುಗಡೆ ಆಗ್ತಾ ಇದೆ. ಅದಕ್ಕೂ ನನ್ನ ಅಣಜಿ ನಾಗರಾಜ್ ಅವರ ಕಾಂಬಿನೇಷನ್ ಇದೆ. ಆಮೇಲೆ ನನ್ನ ಟೆಕ್ನಿಕಲ್ ಡೈರೆಕ್ಷನ್ ಟೀಮ್, ಆಮೇಲೆ ನನ್ನ ಎರಡನೇ ನಾಯಕ, ನನ್ನ ಚಿತ್ರದ ಎರಡನೇ ನಾಯಕ ಅವ್ರ ಬಗ್ಗೆ ಸ್ವಲ್ಪ ಹೇಳಲೇಬೇಕು. ನಮ್ಮ ನಿರ್ಮಾಪಕರಿಗೆ ತುಂಬಾ ಗೊತ್ತಿದ್ದಂಥವ್ರು ಅವರು. ಈ ಆನ್ಲೈನ್ ಇದರಲ್ಲಿ ಅವರ ಆಕ್ಟಿವಿಟೀಸ್ ಬಹಳ ಚೆನ್ನಾಗಿತ್ತು. ಅವರನ್ನ ಈ ಬೆಳ್ಳಿ ಬೆಳ್ಳಿತೆರೆ ಮೇಲೆ ಪರಿಚಯ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಸಾಮ್ರಾಟ್ ಶೆಟ್ಟಿ ಅವ್ರನ್ನ ನನಗೆ ಪರಿಚಯ ಮಾಡಿಕೊಟ್ರು. ಇದರಲ್ಲಿ ಒಂದು ಸೂಕ್ತವಾದ ಅವ್ರಿಗೆ ಒಂದು ಸೂಕ್ತವಾದ ಪಾತ್ರ ಇತ್ತು. ಹಾಗಾಗಿ ಅವರನ್ನು ಈ ಪಾತ್ರದಲ್ಲಿ ಬಳಸ್ಕೊಂಡಿದ್ದೀನಿ. ಅವರು ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅವರು ಅವರ ಜೋಡಿಯಾಗಿರ್ತಕ್ಕಂಥವ್ರು, ಆಮೇಲೆ ನಮ್ಮ ಕಥಾನಾಯಕಿ ಆದ್ಯಪ್ರಿಯ ಅವರು, ಆಮೇಲೆ ನಮ್ಮ ಎಲ್ಲ ಕಲಾವಿದರು, ನಮ್ಮ ಸವಿತಾ ಮೇಡಮ್ ಇರ್ಬೋದು, ರವಿರಾಜ್ ಅವರು ಇರ್ಬೋದು, ರವಿ ನಮ್ಮ ರಾಮಚಂದ್ರ ಅವರು ಇರ್ಬೋದು, ನಮ್ಮ ಸ್ನೇಹಿತರು ಪ್ರತಿಯೊಬ್ಬರು ಎಲ್ಲರೂ ಉತ್ತಮವಾದ ಒಂದು ಪಾತ್ರಗಳನ್ನ ನಿರ್ವಹಿಸಿದ್ದಾರೆ ಈ ಚಿತ್ರದಲ್ಲಿ. ಅದನ್ನ ತೆರೆ ಮೇಲೆ ನೋಡಿ ನೀವು ತಿಳ್ಕೊಬೇಕು ಮೇಡಮ್.
ಟ್ರೈಲರ್ ಚೆನ್ನಾಗಿ ಕಾಣ್ತಿಲ್ಲ, ಅದನ್ನೇ ಹೇಳಕ್ ಹೊರಟಿದ್ದು, ಅವ್ರು ಚೆನ್ನಾಗಿ ಕಾಣ್ತಿದ್ದಾರೆ ಅಂತ ನಾನಲ್ಲ.
ಹಾಗೆ ಅಣಜಿ ನಾಗರಾಜ್ ಸರ್ ಸಿನಿಮಾದ ಬಗ್ಗೆ ಒಂದೆರಡು ಮಾತನ್ನ ಹೇಳ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ನಾನು ತುಂಬಾ ವರ್ಷ ಕ್ಯಾಮ್ರಾ ಹಿಡಿದಿರ್ಲಿಲ್ಲ. ಈ ಸಿನಿಮಾ ಪ್ರಮೋಷನ್ ಸಿನಿಮಾ ಹಿಡಿದಿದ್ದೇನೆ ಕ್ಯಾಮ್ರಾ. ಡಿಫ್ರೆಂಟ್ ಫೋಟೋಗ್ರಾಫ್ ಮಾಡಿದೆ ಅಂದ್ರೆ ಚೆನ್ನಾಗಿ ಮಾತ್ರ ಮಾಡಿದ್ವಿ. ಡಿಫ್ರೆಂಟ್ ಒಂದೊಳ್ಳೆ ಸಿನಿಮಾ ಆಗುತ್ತೆ. ಕಾಮಿಡಿ ಚೆನ್ನಾಗಿದೆ, ಫ್ಯಾಮಿಲಿ ಓರಿಯೆಂಟೆಡ್, ಒಂದೊಳ್ಳೆ ಸಬ್ಜೆಕ್ಟ್. ಪ್ರಮೋದ್ ಸರ್ ತುಂಬಾ ಕೋಪರೇಷನ್ ಇತ್ತು, ಡೈರೆಕ್ಟರ್ ಒಂದೊಳ್ಳೆ ಇದಾಯ್ತು, ಎಡಿಟರ್ ಎಲ್ಲ ಒಳ್ಳೆ ಟೆಕ್ನಿಷಿಯನ್ಸ್ ಮಾಡಿದ್ವಿ, ಚೆನ್ನಾಗುತ್ತೆ ಅಂತ thank you.
S, ಹಾಗೆ ಈಗಾಗ್ಲೇ ಸಾಂಗ್ ಚೆನ್ನಾಗಿದೆ ಅಂತ ಪ್ರಶಂಸೆ ಬಂದಿದೆ. ಚಿತ್ರದ ನಾಯಕಿ ಈ ಸಿನಿಮಾದ ಬಗ್ಗೆ ಒಂದು ಮಾತಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಸೊ ಎಲ್ರಿಗೂ ಸಾರಿ, ಸ್ವಲ್ಪ ಲೇಟ್ ಆಯ್ತು, ಟ್ರಾಫಿಕ್ ಜಾಸ್ತಿ ಇತ್ತು, ನನ್ನಿಂದ ಸ್ವಲ್ಪ ಲೇಟ್ ಆಯ್ತು, ದಯವಿಟ್ಟು ಕ್ಷಮೆ ಇರಲಿ.
ನನ್ಗೆ ಸಿನಿಮಾಗೆ ಅಂತ ಕಾಲ್ ಮಾಡಿದಾಗ ಪ್ರಕಾಶ್ ಸರ್ ಇನ್ನೊಂದು ಶಬಾಷ್ ಬಡ್ಡಿ ಮಗನೆ ಅಂತ ಒಂದು ಸಿನಿಮಾ ಇದೆ, ಬನ್ನಿ ಮೀಟಿಂಗಿಗೆ ಅಂತ ಕರೆದ್ರು. ಸೊ ನಾನು ಅವಾಗ ಅವ್ರು ತುಂಬಾ ಡಿಸ್ಕಷನ್ ಆಗ್ಲಿಲ್ಲ, ಓಕೆ ಸರ್ ಆಯ್ತು ಬರ್ತೀನಿ ಅಂತ ಹೇಳಿದೆ. ಮತ್ತೆ ಅದೇ ಅವತ್ತೇ ರಾಜಶೇಖರ್ ಸರ್ ಕೂಡ ನನಗೆ ಕಾಲ್ ಮಾಡಿದ್ರು, ಹಿಂಗೊಂದು ಸಿನಿಮಾ ಇದೆ ಬನ್ನಿ ಅಂತ. ಆಮೇಲೆ ಹೇಳಿದ್ರು ಶಬಾಷ್ ಬಡ್ಡಿ ಮಗನೆ ಅಂತ ಇದೆ ಸರ್, ತುಂಬಾ ಡಿಫ್ರೆಂಟ್ ಆಗಿದೆ, ಚೆನ್ನಾಗಿದೆ ಸರ್ ನೇಮ್ ಅಂತ. ಇಲ್ಲ ಪ್ರಮೋದ್ ಶೆಟ್ರು ಹೀರೋ ಆಗಿ ಮಾಡ್ತಿದ್ದಾರೆ, ಬನ್ನಿ ಮಾತುಕತೆಗೆ ಅಂತ ಕರೆದ್ರು. ಸೊ ನನ್ಗೆ ಅವಾಗ ಸಿಕ್ಕಾಪಟ್ಟೆ ಭಯ ಆಯ್ತು, ಅವ್ರ ಮುಂದೆ ಹೆಂಗಪ್ಪ ಆಕ್ಟ್ ಮಾಡೋದು, ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಆ ಚೆನ್ನಾಗಿರಲ್ಲ ಅಲ್ಲ, ಯೋಚನೆ ಮಾಡ್ಕೊಂಡೆ. ಆಮೇಲೆ ಹೋದೆ. ಕತೆ ಹೇಳಿದಾಗ ತುಂಬಾ ಚೆನ್ನಾಗಿದೆ ಅನಿಸ್ತು ನನ್ಗೆ. ಕಾಮಿಡಿನೂ ಇತ್ತು, ಮತ್ತೆ ಎಲ್ಲದಕ್ಕಿಂತ ನಂಗೆ ನನ್ನ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಗಿತ್ತು. ನಂಗೆ ಹಳ್ಳಿ ಹುಡುಗಿ ಕ್ಯಾರೆಕ್ಟರ್ ಒಂದ್ ನೈನ್ಟಿ ಏಯ್ಟೀಸ್ ಅಲ್ಲಿ ಆ, ಹೇಗಿರ್ತಾರೆ ಒಂದು ಹೌಸ್ ವೈಫ್ ಆ ತರ ಕ್ಯಾರೆಕ್ಟರ್ ಇತ್ತು. ಆ ಟೈಮಲ್ಲಿ ಸೋಷಿಯಲ್ ಮೀಡಿಯಾ ಇರ್ತಾ ಇರಲಿಲ್ಲ, ತುಂಬಾ ಎಂಟರ್ಟೈನ್ಮೆಂಟ್ ಇರ್ತಾ ಇರಲಿಲ್ಲ. ಸೊ ಹೌಸ್ ವೈಫ್ ಅಂದ್ರೆ ಅದೇ ಆಗ್ತಾನೆ ಮದ್ವೆ ಆಗಿದ್ದಾರೆ ಅಂದ್ರೆ ಹಸ್ಬೆಂಡ್ಗೋಸ್ಕರ ವೈಟ್ ಮಾಡೋದು, ಒಂದ್ ಲವಿ ಡವಿ ಅವ್ರಿಗೋಸ್ಕರನೇ ಕಾಯ್ತಿರೋದು, ಆಫೀಸ್ಗೆ ಹೋಗಿದ್ದಾರೆ ಅಂದ್ರೆ ಅವ್ರ ಆಫೀಸಲ್ಲಿ ಕೆಲಸ ಬಿಟ್ರೆ ಯಾವಾಗ್ಲೂ ನನ್ನಿಂದ ಇರೋದು, ಈ ತರ ತುಂಬಾ ಒಳ್ಳೆ ಸಿಚುಯೇಷನ್ಸ್ ಇದೆ. ಕಾಮಿಡಿ ನಮ್ ಸಿನಿಮಾದಲ್ಲಿ ನಿಮ್ಗೆ ಎಲ್ಲ ಸಿಗುತ್ತೆ, ಕಾಮಿಡಿ ಸಿಗುತ್ತೆ, ಸಸ್ಪೆನ್ಸ್ ಸಿಗುತ್ತೆ. ನಮ್ ಸರ್ ಹೇಳ್ದಂಗೆ ಸಾಂಗ್ ಅಲ್ಲಿ ರೊಮ್ಯಾನ್ಸು ಇದೆ. ಹಾ ಇದೇ ಫೆಬ್ರವರಿ ಇಪ್ಪತ್ತೆಂಟಕ್ಕೆ ನಮ್ ಸಿನಿಮಾ ಥಿಯೇಟರ್ ರಿಲೀಸ್ ಆಗ್ತಿದೆ. ದಯವಿಟ್ಟು ಎಲ್ಲರೂ ಬಂದ್ ಸಿನಿಮಾ ನೋಡಿ. ನಮ್ ಇಡೀ ಚಿತ್ರತಂಡದ ಮೇಲೆ ನಿಮ್ಮೆಲ್ಲರದ್ದು ಆರೈಕೆ ಹೀಗೆ ಇರಲಿ. Thank you.
ಹಾಗೆ ಮ್ಯೂಸಿಕ್ ಡೈರೆಕ್ಟರ್ ಸಂತೋಷ್ ಜೋಶುವಾ ಅವರು, ಯಾಕಂದ್ರೆ ಇವತ್ತಿನ ಕೇಂದ್ರ ಬಿಂದು ಆಡಿಯೋ ಲಾಂಚ್ ಆಗಿರೋದ್ರಿಂದ ನೀವು ಇದ್ರ ಬಗ್ಗೆ ಮಾತಾಡಲೇಬೇಕು, ದಯವಿಟ್ಟು ಸರ್.
ಎಲ್ರಿಗೂ ನಮಸ್ಕಾರ. ನಾನು ಸಂತೋಷ್ ಜೋಶ್ವಾ. ಆಕ್ಚುಲಿ ಈ ಮೂವಿ ನನಗೆ ಮ್ಯೂಸಿಕ್ ಕೋಆರ್ಡಿನೇಟರ್ ಆಗಿ ವರ್ಕ್ ಸಿಕ್ಕಿದೆ ಆಕ್ಚುಲಿ. ಸೊ ಎರಡು ಸಾಂಗ್ ನನ್ನ ಕಡೆಯಿಂದ ಆಯ್ತು. ಇನ್ನೇನು ಸಾಂಗ್ ಫಿನಿಶ್ ಆಗೋ ಟೈಮಲ್ಲಿ ಪ್ರಕಾಶ್ ಸರ್ ಮತ್ತೆ ಡೈರೆಕ್ಟರ್ ಸರ್ ಎಲ್ಲ ಇನ್ನೇನು ಬಿ ಜಿ ಎಂ ನೀವೇ ಮಾಡಿ ಅಂತ ಹೇಳಿದ್ರು. So B G M full ನಾನೇ ಮಾಡಿದ್ದೀನಿ. ಸೊ ಸೊ ಎರಡು ಸಾಂಗ್ ರಿಲೀಸ್ ಆಗಿದೆ ಆಲ್ರೆಡಿ. ಸೊ ಒಂದು ಸಾಂಗ್ ರೊಮ್ಯಾಂಟಿಕ್ ಸಾಂಗ್ ಬಂದ್ಬಿಟ್ಟು ನಮ್ಮ ಕಡೆಯಿಂದ ಆಗಿದೆ. ಇನ್ನೊಂದು ಸಾಂಗ್ ಬಂದು ಇನ್ನೊಬ್ರು ಡೈರೆಕ್ಟರ್, ಮ್ಯೂಸಿಕ್ ಡೈರೆಕ್ಟರ್ ಕಡೆಯಿಂದ ಆಗಿದೆ.
ಎಸ್, ಹಾಗೆ ಡ್ಯಾನ್ಸ್ ಮಾಸ್ಟರ್ ಧನಂಜಯ್ ಸರ್. ಯಾಕೆ ಸರ್ ಅಲ್ವಾ?
ಎಲ್ರಿಗೂ ನಮಸ್ಕಾರ. ಆ, ಮೊದಲನೇದಾಗಿ ರಾಜಶೇಖರ್ ಸರ್ಗೂ ಮತ್ತು ಅಣಜಿ ನಾಗರಾಜ್ ಸರ್ಗೂ ನಾನು thanks ಹೇಳ್ತೀನಿ. ನಾನು ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದಾಗಿಂದ ರಾಜೇಶ್ ರಾಜಶೇಖರ್ ಸರ್, ನೀವು ಮಾಸ್ಟರ್ ಆದಾಗ ನಾನು ನಿಮ್ಮ ಹತ್ರ ವರ್ಕ್ ಮಾಡಿಸ್ಲೇಬೇಕು, ಎಷ್ಟೇ ಬಿಸಿ ಇದ್ರು ನಮಗ್ ಸಾಂಗ್ ಮಾಡ್ಕೊಡ್ಬೇಕು ಅಂತ ಕೇಳ್ತಾ ಇದ್ರು. ಅದೇ ರೀತಿ ಅಣಜಿ ನಾಗರಾಜ್ ಸರ್, ನಾನ್ ಡ್ಯಾನ್ಸರ್ ಆಗಿದ್ದಾಗಿದ್ದನು ಅಣಜಿ ನಾಗರಾಜ್ ಸರ್ ಕ್ಯಾಮ್ರಾ ಅಸಿಸ್ಟೆಂಟ್ ಆಗಿದ್ದಾಗಿಂದನೂ ನಮ್ ಜೊತೆಗೆ ಅಷ್ಟು ಒಡನಾಟ ಇತ್ತು. ಸೊ ಇವತ್ತು ಸಾಂಗ್ ಚೆನ್ನಾಗಿದೆ ಸಾಂಗ್ ಚೆನ್ನಾಗಿದೆ ಅಂತ ಹೇಳೋದಕ್ಕೆ ಅಣಜಿ ನಾಗರಾಜ್ ಸರ್ ಅಷ್ಟು ಬ್ಯೂಟಿಫುಲ್ ಆಗಿ ನಮ್ಗೆ ಶೂಟ್ ಮಾಡ್ಕೊಟ್ಟಿದ್ದಾರೆ. At the same time Pramod sir ಬಗ್ಗೆ ಹೇಳ್ಬೇಕು ನಾನು, ಯಾಕಂದ್ರೆ ಅವ್ರದ್ದು ಸಿನಿಮಾ ನಾನು ತುಂಬಾ ನೋಡಿದೀನಿ, ಅವ್ರ ಸಿನಿಮಾಗಳನ್ನೆಲ್ಲ ಫಾಲೋ ಮಾಡ್ಕೊಂಡ್ ಬಂದಿದ್ದೀನಿ. ಅವ್ರು ತುಂಬಾ ಸೀರಿಯಸ್ ಕ್ಯಾರೆಕ್ಟರ್ ಮಾಡ್ತಾರೆ, ಆಮೇಲೆ ಅದೇ ರೀತಿ ತುಂಬಾ ನಗಿಸ್ತಾರೆ, ಎಲ್ಲ ಮಾಡ್ತಾರೆ. ಬಟ್ ಆ ಸಾಂಗ್ ಅಲ್ಲಿ ಒಂದು ಇಮ್ಯಾಜಿನೇಷನ್, ಅವ್ರ ಇಮ್ಯಾಜಿನೇಷನ್ ಅಲ್ಲಿ ಯಾವ ತರ ಇರುತ್ತೆ, ಅವ್ರ ವೈಫ್ ಜೊತೆನೆ ಅವ್ರು ಡುಯೆಟ್ ಮಾಡಿದ್ರೆ ಡ್ರೀಮ್ ಅಲ್ಲಿ ಯಾವ ತರ ಇರುತ್ತೆ ಅಂತ ಹೇಳ್ಬಿಟ್ಟು ಒಂದು ಸಿಚುವೇಶನ್ ಬಂತು. ರಾಜಶೇಖರ್ ಸರ್ ಅದನ್ನ ತುಂಬಾ ನೀಟಾಗಿ ಹೋಮ್ ವರ್ಕ್ ಮಾಡಿ ನನ್ಗೆ ಈ ತರದ್ ಮಾಡ್ಬೇಕು ಅಂತ ಹೇಳಿದ್ರು. ಸೊ ಅಣಜಿ ನಾಗರಾಜ್ ಸರ್ ಕಡೆಯಿಂದ ನಮ್ಗೆ ಬ್ಯಾಂಕಾಕ್ ಹೋಗೋ ಒಂದು ಅವಕಾಶ ಸಿಕ್ತು ಸಿಕ್ತು. ಸೊ ಈಗ ಇಷ್ಟು ಸಾಂಗ್ ಚೆನ್ನಾಗಿ ಬರೋದಕ್ಕೆ ಈ ನಮ್ ಟೀಮ್ ಎಲ್ಲ ಸೇರಿ ಕಷ್ಟಪಟ್ಟಿದೆ. ಒಂದು ಸುಂದರವಾದ ಒಂದು ನಮ್ಮ ಕರ್ನಾಟಕದಲ್ಲೇ ಕುದುರೆಮುಖದಲ್ಲಿ ಸಾಂಗ್ ಮಾಡಿದ್ರೆ ಹೆಂಗಿರುತ್ತೆ ಅಂತ ಪ್ಲಾನ್ ಮಾಡಿದಾಗ ಸಾಮ್ರಾಟ್ ಅವರು ಒಂದು ಸಾಂಗ್ ಮಾಡಿದ್ವಿ, ಅದು ತುಂಬಾ ಚೆನ್ನಾಗಿ ಬಂದಿದೆ. ಈಗ ಬರೀ ಲಿರಿಕಲ್ ವಿಡಿಯೋ ಮಾತ್ರ ನೋಡ್ತಾ ಇದೀರಾ, ಅದನ್ನು ವಿಡಿಯೋ ತುಂಬಾ ಚೆನ್ನಾಗಿ ಬಂದಿದೆ. ಜೊತೆಗೆ ಪ್ರಮೋದ್ ಸರ್ದು ಡ್ಯಾನ್ಸ್ ಮಾಡಿದ್ರೆ ಯಾವ ತರ ಇರುತ್ತೆ ಅಂತ ಇನ್ನೊಂದು ಸಾಂಗ್ ಇದೆ, ಅದು ಒಂದು ಈಗ ಆಫ್ಲೆಟ್ಲಿ ರಿಲೀಸ್ ಮಾಡ್ತಾರೆ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅವರಿಬ್ರು ಕೋರ್ಡಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಡೆಫಿನೆಟ್ಲಿ ಆ ಸಾಂಗು ಎಂಜಾಯ್ ಮಾಡ್ತೀರಾ ಅಂತ ತಿಳ್ಕೊಂತೀನಿ. Thank you so much.
Yes sir, ಇನ್ನಷ್ಟು ಸಿನಿಮಾಗಳು ನಿಮ್ಗೆ ಆದಷ್ಟು ಬ್ಯಾಂಕಾಕ್, ಸ್ವಿಟ್ಜರ್ಲ್ಯಾಂಡ್ ಈ ತರ ಹೋಗುವಂತ ಅವಕಾಶಗಳೇ ಸಿಗ್ಲಿ.
Pramod Shetty sir ಅಂತೂ ಬ್ಯಾಂಕಾಕ್ ಅಲ್ಲಿರೋ ಲ್ಯಾಂಗ್ವೇಜ್ ಎಲ್ಲ ಕಲ್ತ್ಕೊಂಡ್ಬಿಟ್ಟಿದ್ರು, ಅವ್ರ ಜೊತೆ ಹಾಗೆ ಅದೇ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ತಾ ಇದ್ರು.
ಬಹಳ ಹುಷಾರ್ ಸರ್. ಮೀನು ಇದೆಯಲ್ಲ, ಮಂಗಳೂರು ಮೀನು, ಅಷ್ಟು ಸುಲಭ ಅಲ್ಲ ಅದು, ಬೇಗ ಬೇಗ ಕಲ್ತ್ ಬಿಡ್ತಾರೆ.
ಹೌದು, ಅವ್ರು ಎಲ್ಲಾ ಲ್ಯಾಂಗ್ವೇಜ್ ಲೀಲಾಜಾಲವಾಗಿ ಮಾತಾಡ್ತಾರೆ.
ಮಂಜಣ್ಣ ಆದವರು ಅಲ್ಲಿಂದ ಇದ್ ಮಾಡಿದ್ದಲ್ಲ ಅಂತ ನೀವು ಆಗ್ಲೇ ಹೇಳೋದಲ್ಲ, ಬ್ಯಾಂಕಾಕ್ ಏನವ್ರದ್ದು ಅಲ್ಲ, ಅದು ಅದು ಆಕ್ಚುಲಿ ಮನೆ. ಇಲ್ಲಿಗೆ ಅವಾಗ ಅವಾಗ ಬಂದೋಗ್ತಾರೆ.
ಅಲ್ಲ, ಆಕ್ಚುಲಿ ಡ್ಯಾನ್ಸ್ ಕಲಿ ಡ್ಯಾನ್ಸ್ ಮಾಡ್ಲಿಕ್ಕೆ ಹೋಗಿರೋದು, ಅಲ್ಲಿ ಮಾತಾಡ್ಲಿಕ್ಕೆ ಯಾಕೆ ಹೋಗಿರೋದು ಅಂತ ಗೊತ್ತಾಗ್ಲಿಲ್ಲ. ಎಸ್, ಹಾಗೆ ಆ ಚಿತ್ರದ ನಿರ್ಮಾಪಕಿಯಾದಂತಹ ಚೈತ್ರಾ ಪ್ರಕಾಶ್ ಅವರು ಸಿನಿಮಾದ ಬಗ್ಗೆ ಮಾತಾಡ್ಬೇಕು ಅಂತ ಹೇಳ್ತಾ ಇದ್ದೀನಿ, ದಯವಿಟ್ಟು.
ಹಾಯ್, ಎಲ್ರಿಗೂ ನಮಸ್ತೆ. ಇದು ನಾನ್ ಮಾತಾಡೋದ್ಕಿಂತ ಪ್ರಕಾಶ್ ಅವ್ರು ಮಾತಾಡಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು. ಗಾಬರಿ ಅಂತ ಏನಿಲ್ಲ, ಆದ್ರೆ ಸಿನಿಮಾಗೋಸ್ಕರ ತುಂಬಾ ಶ್ರಮ ಪಟ್ಟಿದ್ದಾರೆ. ಅವ್ರು ಮಾತಾಡಿದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳಿದೆ. ತುಂಬಾ ಖುಷಿ ಆಗ್ತಿದೆ. ಇದು ನಮ್ಗೆ ಹೊಸ ಜರ್ನಿ, ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಶಭಾಷ್ ಬಡ್ಡಿಮಗನೆ ಮೂವಿ ಮಾಡ್ಬೇಕಾದ್ರೆ ಅನ್ಕೊಂಡಿರ್ಲಿಲ್ಲ ಇಷ್ಟು ಭಯ ಆಗುತ್ತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ಏನೋ ಒಂದ್ ದೊಡ್ಡ ಜವಾಬ್ದಾರಿ ಸಿಕ್ಕಿದೆ, ಇನ್ನು ಕಂಪ್ಲೀಟ್ ಮಾಡ್ಬೇಕು, ಮಾಡ್ತಾ ಇದೀವಿ. ಸೊ ಎಲ್ರೂ ಥಿಯೇಟರ್ ಹೋಗ್ಬಿಟ್ಟು ಸಿನಿಮಾ ನೋಡಿ. ಸಿನಿಮಾ ತುಂಬಾ ಚೆನ್ನಾಗ್ ಬಂದಿದೆ, ಒಳ್ಳೆ ಕಾಮಿಡಿ ಇದೆ. ಪ್ರಮೋದ್ ಸರ್ ಮತ್ತೆ ಆದ್ಯ ಮ್ಯಾಮ್ ತುಂಬಾ ರೊಮ್ಯಾನ್ಸ್ ಮಾಡಿದ್ದಾರೆ.
ಸರ್ ಆಕ್ಟಿಂಗ್ ಅಂದ್ರೆ ನನಗೂ ತುಂಬಾ ಇಷ್ಟ, ಎಲ್ರೂ ಇಷ್ಟ ಪಡ್ತಾರೆ. ಸೊ ಈ ಶಬಾಷ್ ಬಡ್ಡಿಮಗನೆ ಇನ್ನೂ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ತುಂಬಾ ಕಾಮಿಡಿ ಮಾಡಿದ್ದಾರೆ. ಈ ನಮ್ಗೆಲ್ರಿಗೂ ಎಲ್ರು ಸಪೋರ್ಟ್ ಮಾಡಿ. ಇದು ನಮ್ಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ. ದಯವಿಟ್ಟು ಎಲ್ರು ಸಪೋರ್ಟ್ ಮಾಡಿ, ಥಿಯೇಟರ್ ಹೋಗ್ಬಿಟ್ಟು ಸಿನಿಮಾ ನೋಡಿ. Thank you.
S, ಅಂದ್ರೆ ಒಬ್ಬ ಪತಿಯಾಗಿ ಹೆಂಡತಿಗೆ ಇದಕ್ಕಿಂತ ದೊಡ್ಡ ಗಿಫ್ಟ್ ಬೇರೆ ಏನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ತಗೋ ಒಂದ್ ದೊಡ್ಡ ಸಿನಿಮಾನೇ ನಿನಗೆ ಅಂತ ಕೊಟ್ಬಿಟ್ಟಿದ್ದಾರೆ ಅವರು.
ಮತ್ತೆ ಹೇಳ್ಬೇಕು ಒಂದ್ ನಿಮಿಷ, ಇದು ಈ ಸಿನಿಮಾಗೆ ನಾವೇನೋ ಮೊದಲನೇ ಹೆಜ್ಜೆ ಇಟ್ಟಿದ್ದೀವಿ, ಬಟ್ ಇದು ಸುಮ್ನೆ ಅಲ್ಲ. ಇದು ನನ್ ಮೊದಲನೇ ಹೆಜ್ಜೆ ನಾವು ನಾನಾಗಿರ್ಬೋದು, ಪ್ರಕಾಶ್ ಆಗಿರ್ಬೋದು ಇಟ್ಟಿದೀವಿ ಅಂದ್ರೆ ಇಲ್ಲಿ ಇಷ್ಟು ಕೂತಿದ್ದಾರೆ ನನ್ನ ಫ್ಯಾಮಿಲಿ. ಆ ಹೇಳ್ತಾ ಹೋದ್ರೆ ತುಂಬಾ ದೊಡ್ಡ ಲಿಸ್ಟ್ ಇದೆ, ಎಲ್ಲ ಇವರೇ ಕಾರಣ, ಇವ್ರಿಗಂತೆ ಸಪೋರ್ಟು. ಆ ಮೇನ್ ಆಗಿ ನಮ್ಮ ಮಾವ, ಅವ್ರು ಇವತ್ತಿದ್ರೆ ತುಂಬಾ ಖುಷಿ ಪಡ್ತಾ ಇದ್ರು. ಸೊ ಅವ್ರು ಇವತ್ತಿಲ್ಲ. ಫೆಬ್ರವರಿ ಇಪ್ಪತ್ತೆಂಟು ಇದೇ ತಿಂಗಳಲ್ಲಿ ಶಿವರಾತ್ರಿ ಹಬ್ಬಕ್ಕೆ ರಿಲೀಸ್ ಮಾಡ್ತಾ ಇದ್ದೀವಿ. ರಾಧಾಕೃಷ್ಣನ್ ಸರ್ ಡಿಸ್ಟ್ರಿಬ್ಯೂಷನ್ ಬಂದಿದ್ದಾರೆ ಅನ್ಸುತ್ತೆ ಅವರು. ಸರ್ ಬನ್ನಿ ಸರ್, ಇರ್ಲಿ ಸರ್ ಬನ್ನಿ, ಇರ್ಲಿ ಸರ್, ನಾವು ಹೊಸ ಪರಿಚಯ ಅಲ್ವಾ, ಸೊ ನಮ್ ಜೊತೆಗೆ ಜಾಯಿನ್ ಆಗಿ. ಇದೊಂದ್ಸಲ ನೀವು ಮುಂದೆ ಬನ್ನಿ sir. Okay, thank you sir, thank you. ನಾನು ನನ್ನ ಇಡೀ ಫ್ಯಾಮಿಲಿಗೆ thank you, thank you so much. ಮತ್ತೆ ಪ್ರಕಾಶ್ ಅವ್ರು ಮಾತಾಡ್ಬೇಕು, ಪ್ಲೀಸ್ ಪ್ಲೀಸ್ ಮಾತಾಡ್ಬೇಕು.
ದಯವಿಟ್ಟು ಸರ್, ದಯವಿಟ್ಟು.
ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ಜರ್ನಿ ಸ್ಟಾರ್ಟ್ ಆಗಿ ಸುಮಾರು ಒಂದು ಮುಕ್ಕಾಲು ವರ್ಷಗಳು ಕಳೀತಾ ಬಂತು. ಈಗ ಕೊನೆಯದಾಗಿ ಈ- ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಸಿನಿಮಾ ರಿಲೀಸ್ ಆಗ್ತಾ ಇದೆ. ತಾವುಗಳು ಬಂದು ಕನ್ನಡ ಅಭಿಮಾನಿಗಳು, ಪ್ರೇಕ್ಷಕರು ಸಿನಿಮಾನ ಗೆಲ್ಲಿಸಿ, ಕನ್ನಡ ಸಿನಿಮಾಗಳನ್ನ ಉಳಿಸಿ, ಮುಂದೆ ಪೀಳಿಗೆಗೆ ಕನ್ನಡ ಸಿನಿಮಾನ, ಕನ್ನಡವನ್ನ ಬೆಳೆಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗಿ ಎಲ್ಲ ಮಾಧ್ಯಮದ ಮುಖಾಂತರ ನಮ್ಗೆ ಸಹಕಾರ ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. Thank you.
S, ಹಾಗೆ ಶ್ರೀನಿವಾಸ್ ಕಲಾಲ್ ಅವರು ಎರಡು ಮಾತಾಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಚಿತ್ರದ ಎಡಿಟರ್ ಆದಂತಹ ಶ್ರೀನಿವಾಸ್ ಸರ್.
ಮಾತಾಡೋದು ಏನಿಲ್ಲ ಸರ್. ಅಂಜಿ ಸರ್ಗೆ ಮತ್ತೆ ಡೈರೆಕ್ಟರ್ಗೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಆ, ಈ ಸಿನಿಮಾ ತುಂಬಾ ಎಂಜಾಯ್ ಆಗಿ ಎಡಿಟ್ ಮಾಡಿದ್ವಿ. ಕಾಮಿಡಿ ಆಗ್ಲಿ, ಸಾಂಗ್ಸ್ ವೈಸು ಎಲ್ಲ ತರ. ಬಂದ್ ಖಂಡಿತ ನೀವು ಪ್ರತಿ ಥಿಯೇಟರ್ ಬಂದು ಎಂಜಾಯ್ ಮಾಡ್ತೀರಾ ಈ ಸಿನಿಮಾನ. ಎಲ್ಲರೂ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ, ಕಾಮಿಡಿಯಿಂದ ನಗ್ನಗ್ತಾ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿ. ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Thanks.
S, ಹಾಗೆ ರವಿ ತೇಜ ಸರ್, ದಯವಿಟ್ಟು ಸಿನಿಮಾದ ಬಗ್ಗೆ, ಹಾಗೆ ನೀವು ನಿರ್ದೇಶಕರಾಗಿರೋದ್ರಿಂದ ನಿಮ್ಮ ಪಾಯಿಂಟ್ಸ್ ಏನಿದೆ ಇದನ್ನ ಹೇಳ್ಬೋದು, ದಯವಿಟ್ಟು ಸರ್.
ನಮಸ್ಕಾರ ಎಲ್ರಿಗೂ. ಆ, ಎಲ್ಲ ಸಿನಿಮಾ ಬಗ್ಗೆ ಎಲ್ಲರೂ ಮಾತಾಡಿದ್ದಾರೆ. ಆ, ನಾನು ಆಕ್ಚುಲಿ ಪ್ರೊಡ್ಯೂಸರ್ ಬಗ್ಗೆ ಒಂದು ಎರಡು ಮಾತಾಡಬೇಕು, ಪ್ರಕಾಶ್ ಅವ್ರ ಬಗ್ಗೆ. ಆ, ತುಂಬಾ ಒಳ್ಳೆ ಪ್ರೊಡ್ಯೂಸರ್. ನಮ್ಮನ್ನ ಬಹಳ ಚೆನ್ನಾಗಿ ನೋಡ್ಕೊಂಡು ಊಟದ ವ್ಯವಸ್ಥೆ, ಉಳ್ಕೊಳ್ಳೋ ವ್ಯವಸ್ಥೆ ಅಂಡ್ ಶೂಟಿಂಗ್ ಏನೇನ್ ಬೇಕು ಎಲ್ಲಾನು ಕೊಟ್ಟಿದ್ದಾರೆ. ಅಂಡ್ ಡೈರೆಕ್ಷನ್ ಟೀಮ್ ಕೂಡ ಒಂದು ಸಿಕ್ಕಾಪಟ್ಟೆ ಒಂದು ಆಕ್ಟಿವ್ ಆಗಿರೋ ಒಂದು ಟೀಮ್ ಇದು. ಕತೆ ಚೆನ್ನಾಗಿದೆ. ಆಮೇಲೆ ಆ, ಪ್ರಮೋದ್ ಶೆಟ್ಟಿ ಅವರು, ನಾನು ಅವರು ಫಸ್ಟ್ ಟೈಮ್ ಕಾಂಬಿನೇಷನ್ ಆಕ್ಟ್ ಮಾಡಿದ್ದು. ಬಟ್ ಹೊರಗಡೆ ಫ್ರೆಂಡ್ಸ್ ಆಗಿದ್ವಿ. ನನಗೆ ಸರ್ಪ್ರೈಸ್ ಅನ್ಸಿದ್ದು ಅವ್ರ ರೊಮ್ಯಾನ್ಸ್. ನಾನು ಅವ್ರು ಬಹಳ ಹತ್ರದಿಂದ ನೋಡಿದ್ದೀನಿ. ಮೋಸ್ಟ್ಲಿ ಧನು ಮಾಸ್ಟ್ರು ಹಾಂಗ್ಕಾಂಗ್ ಅಲ್ಲಿ, ಸಾರಿ, ಬ್ಯಾಂಕಾಕ್ ಅಲ್ಲಿ ರಾತ್ರಿ ಎಲ್ಲ ಪ್ರಾಕ್ಟೀಸ್ ಮಾಡಿ ಬೆಳಗ್ಗೆ ಶೂಟ್ ಮಾಡೋದಂಗಿದೆ. ಅಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ಸರ್ಪ್ರೈಸ್. ಆ ಸಾಂಗ್ ಮಾತ್ರ ತುಂಬಾ ಹೈಲೈಟ್ ಸಾಂಗ್. ನನಗೆ ಬಹಳ ಇಷ್ಟ ಆಯ್ತು. ನಮ್ಮ ಶೆಟ್ರು ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾರೆ ಅಂತ ಅಲ್ಲೇ ನನಗೆ ಗೊತ್ತಾಗಿದ್ದು. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ ಶೆಟ್ರೆ ಅದರಲ್ಲಿ. ನಿಜವಾಗ್ಲೂ ನಿಜವಾಗ್ಲೂ ಧನುಮಸ್ತ್ರ ಸಾಂಗ್ ತುಂಬಾ ಚೆನ್ನಾಗಿ ಮಾಡಿದೀರಾ. ಅಂಡ್ ವಿತೌಟ್ ಲೈಟ್ ಅಂದ್ರೆ ಬ್ಯಾಂಕಾಕ್ ಹೋದಾಗ ನಿಮ್ಗೆ ಗೊತ್ತಿರುತ್ತೆ, ಅಲ್ಲಿ ಎಕ್ವಿಪ್ಮೆಂಟ್ಸ್ ಏನು ಅಷ್ಟೊಂದು ಇದಿರಲ್ಲ. ಬಟ್ ತುಂಬಾ ಚೆನ್ನಾಗಿ ಮಾಡಿದಿರ ಅಂಜಣ್ಣ, ಚೆನ್ನಾಗಿ ಮಾಡಿದಿರಾ. ಈ ಸಿನಿಮಾಗೆ ನಾನು ಆಕ್ಟ್ ಮಾಡೋದ್ ಕಾರಣ ಅಂಜಣ್ಣ ನನ್ನನ್ನ ಕರೆದು ಈ ಟೀಮ್ಗೆ ಪರಿಚಯ ಮಾಡಿಸ್ಕೊಟ್ರು. ಎಲ್ರು ಹೇಳ್ತಾ ಇದ್ರು, ಈ ಸಿನಿಮಾದಿಂದ ನಿಮ್ಗೆ ಕಾಮಿಡಿ ಸಿಗುತ್ತೆ, ಎಮೋಷನಲ್ ಸಿಗುತ್ತೆ, ಆಕ್ಷನ್ ಸಿಗುತ್ತೆ ಅಂತ. ಹಾಗೆ ಪ್ರೊಡ್ಯೂಸರ್ಗೆ ದುಡ್ಡು ಸಿಗ್ಲಿ ಅಂತ ಕೇಳ್ಕೊತಾ, ಎಲ್ರು ಬಂದು ಥಿಯೇಟರ್ ಅಲ್ಲಿ ಸಿನಿಮಾನ ನೋಡಿ ಅಂತ ಕೇಳ್ಕೊತೀನಿ. Thank you.
ಹಾಗೆ ಕೊನೆಯದಾಗಿ ನಮ್ಮ ನಾಯಕರಾದಂತಹ ಸಾಮ್ರಾಟ್ ಶೆಟ್ಟಿ ಅವರು ಮಾತಾಡ್ಬೇಕು. ಅವ್ರು ಅವಾಗಿಂದ ಎಲ್ಲ ಬೆಳ್ಳಿದ್ದು ನಟಿಕೆ ಮುಗಿದಿದ್ದಾರೆ, ಇನ್ನೊಂದ್ ನಾಲ್ಕು ಎಕ್ಸ್ಟ್ರಾ ಬೆರಳಿದ್ರೆ ಅದನ್ನು ಮುಳಿತಿದ್ರೇನೋ. ಎಸ್, ಸಿನಿಮಾದ ಬಗ್ಗೆ, ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ಸೀರಿಯಸ್ಲಿ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಆ, ಅದಕ್ಕಿಂತ ಮೇಯ್ನ್ ಆಗಿ ಆ, ಅಭಿಷೇಕ್ ಅಂಬರೀಶ್ ಸರ್ಗೆ thank you so much ಸಪೋರ್ಟಿವ್ಗೆ. ಮತ್ತೆ ನಮ್ಮ ಸಾಂಗ್ ರಿಲೀಸ್ ಮಾಡಿಕೊಟ್ಟಿರೋ ಧ್ರುವ ಸರ್ಜಾ ಸರ್ಗೆ thank you so much. Main ಆಗಿ ಇಲ್ಲಿ ಬಂದಿರೋ ಮೀಡಿಯಾ ಪರ್ಸನ್ಸ್ ಮತ್ತೆ ಎಲ್ಲ ಜನರುಗಳಿಗೆ thank you so much ನಮ್ಮ ಸಪೋರ್ಟಿಗೆ ಬಂದಿದ್ದಕ್ಕೆ. ಆ, ಹಾಗೆ ನಾನು ಯಾವುದೇ ಸ್ಟೇಜಿಗೆ ಹೋದ್ರು ನಾನು ಫಸ್ಟ್ ನನ್ನ ಮಾತು ಪ್ರಾರಂಭ ಮಾಡೋಕೆ ಮುಂಚೆ ನಾನು ನಾಲ್ಕು ವ್ಯಕ್ತಿಗಳ ಹೆಸರು ನಾನು ಹೇಳ್ಬಿಟ್ಟೆ ನಾನು ಪ್ರಾರಂಭ ಮಾಡೋದು. ಯಾಕಂದ್ರೆ ನಾನು ಈ ಜಾಗದಲ್ಲಿ ಕೂತಿದ್ದೀನಿ ಅಂದ್ರೆ ಆ ನಾಲ್ಕು ವ್ಯಕ್ತಿಗಳು ತುಂಬಾನೇ ಇಂಪಾರ್ಟೆಂಟ್ ಆಗ್ತಾರೆ. ಮೊದಲನೇ ವ್ಯಕ್ತಿ, ಆಕ್ಚುಲಿ ವ್ಯಕ್ತಿ ಅನ್ನೋಕ್ಕಿಂತ ಅವರು ನನ್ನ ಲೈಫಲ್ಲಿ ಪಿಲ್ಲರ್ಸ್ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ಮೊದಲನೇ ಪಿಲ್ಲರ್ ಬಂದು ಅಪ್ಪು ಸರ್, ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಸರ್ ಅವರು.
ಯಾಕೆಂದ್ರೆ ನಾನು ಫಸ್ಟ್ ಗುರುತಿಸ್ಕೊಂಡಿದ್ದೆ ನಾನು ಡ್ಯಾನ್ಸ್ ಅಲ್ಲಿ. ಆ, ನಾನು ಯಾವುದೇ ಡ್ಯಾನ್ಸ್ ಕ್ಲಾಸಿಗೆ ಹೋಗಿ ಡ್ಯಾನ್ಸ್ ಕಲ್ತಿಲ್ಲ. ಅಪ್ಪು ಸರ್ ವಿಡಿಯೋಸ್ ಗಳು ನೋಡ್ಕೊಂಡು ಮನೇಲೆ ನಾನು ಡ್ಯಾನ್ಸ್ ನ ಕಲ್ತು ಆ, ನಾನು ವಿಡಿಯೋಸ್ ಗಳು ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದು. ಇನ್ನ ಎರಡನೇ ಪಿಲ್ಲರ್ ಬಂದು ನನ್ನ ಫಾಲೋವರ್ಸ್. ಅವ್ರುಗಳು ನನ್ನ ವಿಡಿಯೋಸ್ ಗಳಿಗೆ ಲೈಕ್ಸ್, ಕಮೆಂಟ್ಸ್, ಶೇರ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡದಿದ್ರೆ ನಾನು ಈ ಜಾಗದಲ್ಲಿ ಇಲ್ಲಿ ಕೂತ್ಕೊಳ್ಳೋಕೆ ಸಾಧ್ಯನೇ ಆಗ್ತಾ ಇರ್ಲಿಲ್ಲ. ಇನ್ನ ಮೂರನೇ ವ್ಯಕ್ತಿ ಬಂದು, ಮೂರನೇ ಪಿಲ್ಲರ್ ಬಂದು ನನ್ನ ವೈಫ್. ಆ ನಾ ಯಾವಾಗ ನೋಡ್ರು ಬೈತಾನೆ ಇರೋಳು, ವಿಡಿಯೋ ಮಾಡು, ವಿಡಿಯೋ ಮಾಡು, ಇಲ್ಲಾಂದ್ರೆ ಜನಗಳು ನಿನ್ ಗುರ್ತಿಡಿಯಲ್ಲ, ಫೇಮಸ್ ಆಗ್ಬೇಕು, ವಿಡಿಯೋ ಮಾಡು ಅಂತ ಬೈದು ಬೈದು ವಿಡಿಯೋಸ್ಗಳು ಮಾಡ್ಸೋದು. ಸೊ ಅದಾದ್ಮೇಲೆ ನಾನು ಅವಳ ಜೊತೆ ವಿಡಿಯೋಸ್ಗಳು ಮಾಡಕ್ ಸ್ಟಾರ್ಟ್ ಮಾಡಿದೆ. ನಾವು ಬೇಬಿ ಬೇಬಿ ಅಂತಾನೆ ಹೇಳ್ಕೊಂಡೆ ನಮ್ದು ಸ್ವಲ್ಪ ವಿಡಿಯೋಸ್ ಎಲ್ಲ ವೈರಲ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಸೊ ನನ್ನ ಮೂರನೇ ಪಿಲ್ಲರ್ ಬಂದು ನನ್ನ baby. Thank you so much baby, I love you so much. ಹಾಗೆ ಆ, ನನ್ನ ನಾಲ್ಕನೇ ಪಿಲ್ಲರ್ ಬಂದು ನಮ್ಮ ಫ್ಯಾಮಿಲಿ ಮೆಂಬರ್ಸ್, ನಮ್ಮಪ್ಪ, ಅಮ್ಮ, ಅಣ್ಣ, ತಂಗಿ ಹಾಗೂ ನನ್ನ ವೈಫ್ ಫ್ಯಾಮಿಲಿ ಅವರೆಲ್ಲ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾ ಇದ್ರು. ಸೊ ಈ ನಾಲ್ಕು ಪಿಲ್ಲರ್ಸ್ ಗಳು ಇಲ್ಲದಿದ್ದರೆ ಈ ಬಿಲ್ಡಿಂಗ್ ಇಷ್ಟು ಸ್ಟ್ರಾಂಗ್ ಆಗಿ ಈ ಜಾಗದಲ್ಲಿ ನಿಲ್ಲಕ್ಕೆ ಸಾಧ್ಯನೇ ಆಗ್ತಾ ಇರ್ಲಿಲ್ಲ. ಅವ್ರೆಲ್ರಿಗೂ thank you so much. ಇನ್ನ ಶಬಾಷ್ ಬಡ್ಡಿ ಮಗನೇ, ಆ, ಈ ಮೂವಿ ಸ್ಟಾರ್ಟ್ ಆಗಕ್ಕೂ ಒಂದು ವರ್ಷದ ಮುಂಚೆ, ಅದಕ್ಕಿಂತ ಎರಡು ವರ್ಷದ ಮುಂಚೆ ನಾನು ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಆ, ಕಾರ್ಯಕ್ರಮದಲ್ಲಿ ಆ, ದರ್ಶನ್ ಸರ್ದು, ಎಸ್ ಸರ್ ಅವರ ಏನಿದೆ ವಿಡಿಯೋ ಅದೆಲ್ಲ ಎಪಿಸೋಡ್ಸ್ ಎಲ್ಲ ನೋಡಿ ನಾನು ಒಂದು ಸ್ಟಾರ್ ಆಗ್ಬೇಕು, ನಾನು ಏನಾದ್ರು ಒಂದು ಅಚೀವ್ ಮಾಡ್ಬೇಕು, ನಾನು ಒಂದು ಬ್ಲಾಕ್ ಬಸ್ಟರ್ಸ್ ಎಲ್ಲ ಕೊಡ್ಬೇಕು, ಒಂದು ಅಚೀವ್ಮೆಂಟ್ ಮಾಡ್ಬೇಕು ಅಂತ ಹಾಸನಿಂದ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ನಾನು ಬೆಂಗಳೂರಿಗೆ ಬಂದು ಒಂದು ರೂಮ್ ಮಾಡ್ಕೊಂಡಿದ್ದವನು. ಹತ್ರ ಹತ್ರ ಅಂದ್ರೆ ನಾನು ಒಂದು ಇನ್ನೂರ ಐವತ್ತರಿಂದ ಒಂದು ಮುನ್ನೂರು ಆಡಿಷನ್ಸ್ ಎಲ್ಲ ನಾನು ಕೊಟ್ಟಿದ್ದೆ. ಆ, ಅದರಲ್ಲಿ ಒಂದು eighty to eighty five percent auditions ಅಲ್ಲಿ ನಾನು ಸೆಲೆಕ್ಟ್ ಆಗಿ ಅವರ ಆಫೀಸಿಗೆ ಹೋಗಿ ಅವರ ಕೊಡೋ ಕಮಿಟ್ಮೆಂಟ್ಸಿಗೆಲ್ಲ ನಾನು ಫುಲ್ಫಿಲ್ ಮಾಡಕ್ಕಾಗದೆ ಎಲ್ಲದರಲ್ಲೂ ನಾನು ಆಲ್ಮೋಸ್ಟ್ ಎಲ್ಲ ರಿಜೆಕ್ಟ್ ಆಗ್ತಾನೆ ಬಂದೆ ನಾನು. ಆ, ಕೊನೆಗೆ ಆ, ಸಣ್ಣ ಪುಟ್ಟ ಒಂದು ಎರಡು ಮೂವೀಸ್ ಗಳಲ್ಲಿ ನಾನು ಆಕ್ಟ್ ಮಾಡಿದೆ. ಅದ್ರ ಜೊತೆಗೆ ಒಂದು ಓಕೆ ಅನ್ನೋ ತರದ್ದು ಒಂದು ಹೀರೋ ಫ್ರೆಂಡ್ ಆಗಿ ಒಂದು ಸೀರಿಯಲ್ ಅಲ್ಲಿ ನಾನು ಆಕ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ, ಮರಳಿ ಬಂದಳು ಸೀತೆ ಅಂತ. ಅದು ಓಕೆ ಅಂತ ಅನ್ಸದಷ್ಟೊತ್ತಿಗೆ ಲಾಕ್ ಡೌನ್ ಆಗಿ ಸೀರಿಯಲ್ ವೈಂಡ್ ಅಪ್ ಆಯ್ತು. ಅದಾದ್ಮೇಲೆ ಕಷ್ಟ ಆಗತ್ತೆ ನಂಗೆ ಇಲ್ಲಿ ಇರಕ್ಕೆ ಅಂತ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ನಾನು ವಾಪಸ್ ಹಾಸನಕ್ಕೆ ಬಂದಾಗ ನನ್ನ ವೈಫ್ ಅವಾಗಿನ ಮದ್ವೆ ಆಗಿರ್ಲಿಲ್ಲ. ಇವಾಗಾದ್ರು ವಿಡಿಯೋ ಮಾಡು ಅಂತ ಹೇಳಿದ್ರು. ನಂಗೆ ರೀಲ್ಸ್ ಮಾಡಕ್ ನಂಗೆ ಫಸ್ಟ್ ಆಫ್ ಆಲ್ ನಂಗೆ ಮೊದಲಿಂದ ನಂಗೆ ಇಂಟ್ರೆಸ್ಟ್ ಇರ್ಲಿಲ್ಲ, ನಂಗೆ ಲಿಪ್ಸಿಂಗ್ ಎಲ್ಲ ಮಾಡಕ್ ನಂಗೆ ಇಂಟ್ರೆಸ್ಟ್ ಇರ್ಲಿಲ್ಲ. ಸೊ ಇಲ್ಲ ಇವಾಗಾದ್ರೂ ಮಾಡು, ಏನಕ್ಕಲ್ಲ ಇದರಿಂದಾದ್ರೂ ಮುಂದೆ ನಿಂಗೆ ಜರ್ನಿ ಸ್ಟಾರ್ಟ್ ಆಗ್ಬೋದು ಅಂತ ವಿಡಿಯೋ ಮಾಡು ಅಂತ ಹೇಳಿ ಅಲ್ಲಿಂದ ನಾನು ವಿಡಿಯೋಸ್ ಮಾಡತ್ತ ಸ್ಟಾರ್ಟ್ ಮಾಡಿದೆ. ಮೇನ್ ಆಗಿ ನನ್ನ ಟ್ಯಾಲೆಂಟ್ ಏನಿದೆ ನಾನು ಅದನ್ನ ತೋರ್ಸಕ್ ಸ್ಟಾರ್ಟ್ ಮಾಡಿದೆ. ಡ್ಯಾನ್ಸ್ ಆಗಿರ್ಬೋದು, ಕಾಮಿಡಿ ವಿಡಿಯೋಸ್ ಆಗಿರ್ಬೋದು, ನಾನು ಮೇನ್ ಆಗಿ ಓನ್ ವಾಯ್ಸ್ ಅಲ್ಲಿ ನಾನು ವಿಡಿಯೋಸ್ ಕಂಟೆಂಟ್ಸ್ ಗಳನ್ನ ನಾನು ಮಾಡಕ್ ಸ್ಟಾರ್ಟ್ ಮಾಡ್ಕೊಂಡೆ. ಆ ಟೈಮ್ ಅಲ್ಲಿ ನನಗೆ ಪ್ರಕಾಶ್ ಸರ್ ಮೆಸೇಜ್ ಮಾಡಿ ನಂಬರ್ನ ತಗೊಂಡ್ರು. ಅವಾಗ ಇವರು ಪ್ರೊಡ್ಯೂಸರ್ ಪ್ರಕಾಶ್ ಸರ್ ಆಗಿರ್ಲಿಲ್ಲ, ಮ್ಯಾನೇಜರ್ ಪ್ರಕಾಶ್ ಅವರಾಗಿದ್ರು. ಅವರು ಕಾಲ್ ಮಾಡಿ, ಸಮ್ರಾಟ್ ತುಂಬಾ ಚೆನ್ನಾಗಿ ವಿಡಿಯೋಸ್ ಎಲ್ಲ ಮಾಡ್ತೀರಾ, ನಮ್ಮ ವೈಫಿಗೆಲ್ಲ ನಿಮ್ ವಿಡಿಯೋಸ್ ಅಂದ್ರೆ ತುಂಬಾ ಇಷ್ಟ ಕಣ್ರಿ, ಆ, ಏನಾದ್ರೂ ಮೂವಿಲಿ ಏನಾದ್ರೂ ಕಾಯ್ತಾ ಇದ್ದೀರಾ, ಅವಕಾಶಕ್ಕೋಸ್ಕರ ಏನೋ ಕಾಯ್ತಾ ಇದ್ದೀರಾ ಸರ್? ಕಾಯ್ತಾ ಇಲ್ಲ, ನಾನು ಸಾಯ್ತಾ ಇದ್ದೀನಿ, ನಂಗೆ ಬೇಕು ಸರ್ ಅವಕಾಶ ಅಂತ ಕೇಳಿದ್ದೆ ನಾನು. ಅವಾಗ ಇಲ್ಲ, ಖಂಡಿತವಾಗ್ಲೂ ನಿಮ್ಗೊಂದು ಅವಕಾಶ ನಾನು ಮಾಡ್ಕೊಡ್ತೀನಿ, ತಲೆ ಕೆಡ್ಸ್ಕೊಬೇಡಿ ಅಂತ ಹೇಳಿದ್ರು. ಓಕೆ ಅಂತ ಫೋನ್ ಇಟ್ರು. ಅದಾದ್ಮೇಲೆ ಒಂದ್ ವರ್ಷ ಪತ್ತೆನೇ ಇಲ್ಲ ಅವ್ರದ್ದು. ಅಷ್ಟೊತ್ತಿಗೆ ನಂದು ಓಕೆ ವಿಡಿಯೋಸ್ ಎಲ್ಲ ಸ್ವಲ್ಪ ಸ್ವಲ್ಪ ಪಾಪ್ಯುಲಾರಿಟಿ ಬರಕ್ ಸ್ಟಾರ್ಟ್ ಆದ ತಕ್ಷಣನೇ ಒಂದು ದಿನ ನಾವು ನಮ್ಮ ಫ್ಯಾಮಿಲಿ ಎಲ್ಲ ನಾವು ಕುಂದಾಪುರ ಉಡುಪಿ ಎಲ್ಲ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ವಾಪಸ್ ಹಾಸನಕ್ಕೆ ಬರೋ ಟೈಮಲ್ಲಿ ನ್ಯೂಸ್ ಅಲ್ಲಿ ನೋಡಿದೆ ನಾನು, ಶಬಾಷ್ ಬಡ್ಡಿ ಮಗನೆ ಅನ್ನೋ ಒಂದು ಟೈಟಲ್ ಇಟ್ಟಿದ್ದಾರೆ, ಮೂವಿ ಸ್ಟಾರ್ಟ್ ಆಗ್ತಿದೆ ಅಂತ. ನಾನ್ ನನ್ನ ಬೇಬಿ ಇಲ್ಲಿ ನೋಡು, ಶಬಾಷ್ ಬಡ್ಡಿ ಮಗನೆ ಹೆಂಗಿದೆ ಟೈಟಲ್ ಇದು ಅಂತ ಹೇಳ್ಕೊಂಡು ನಗಾಡ್ತಿದ್ದೆ. ಸಖತ್ ಡಿಫ್ರೆಂಟ್ ಆಗಿದೆಲ್ಲ, ಯಾಕಂದ್ರೆ ಆ ಟೈಮಲ್ಲಿ ಬಡವ ರಾಸ್ಕಲ್ ಅನ್ನೋದೊಂದು ಟೈಟಲ್ ಸ್ವಲ್ಪ ಡಿಫ್ರೆಂಟ್ ಆಗಿ ನಮ್ಗೆ ಕೇಳುತ್ತಿತ್ತು. ಈ ಆ ಟೈಮಲ್ಲಿ ಶಬಾಷ್ ಬಡ್ಡಿ ಮಗನೆ ಅನ್ನೋದು ಇನ್ನೂ ಸ್ವಲ್ಪ ಡಿಫ್ರೆಂಟ್ ಅನ್ನಿಸ್ತು. ನಾನು ನನ್ನ ಬೇಬಿ ಹತ್ರ ಹೇಳಿದೆ, ಬೇಬಿ ನನ್ನ ಪ್ರಕಾರ ಈ ಮೂವಿ ಪಕ್ಕ ಹಿಟ್ ಆಗೋದು, ನೋಡ್ತಾ ಇರೋ ಒಳ್ಳೆ ಪ್ರಮೋದ್ ಇದೆ ಅಂದ್ರೆ ಒಳ್ಳೆ ಕಾಮಿಡಿ ಇದ್ದೇ ಇರತ್ತೆ ಅಂತ ಹೇಳಿದ್ದೆ. ಆಕ್ಚುಲಿ ನಿಜ ಹೇಳ್ಬೇಕಂದ್ರೆ ಆ ಮೂವಿಲಿ ನಾನು ಇರ್ಲಿಲ್ಲ ಫಸ್ಟ್. ನೆಕ್ಸ್ಟ್ ಡೇ ನಾನು ಆ ಮಾತು ಹೇಳಿದ್ದು ನೆಕ್ಸ್ಟ್ ಡೇ ಸಂಜೆ ಹತ್ರ ಹತ್ರ ಒಂದು ಏಳರಿಂದ ಏಳುವರೆ ಒಳಗೆ ಪ್ರಕಾಶ್ ಸರ್ ಕಡೆಯಿಂದ ಒಂದು ಕಾಲ್ ಬಂದಿತ್ತು. ಸಮ್ರಾಟ್ ಏನ್ ಸಮಾಚಾರ, ಏನ್ ಸರ್ ನಿಮ್ ಪತ್ತನೇ ಇಲ್ವಲ್ಲ ಸರ್ ಅಂತ ಹೇಳಿದಾಗ ಸರ್ ಹೇಳಿದ್ರು, ಏನಿಲ್ಲ ಒಂದು ಮೂವಿ ಮಾಡ್ತಾ ಇದ್ದೀನಿ ಶಬಾಷ್ ಬಡ್ಡಿ ಮಗನೆ ಅಂತ. ಶಬಾಷ್ ಸರ್, ನಿನ್ನೆ ತಾನೇ ನಿಮ್ ಮೂವಿ ಬಗ್ಗೆ ಮಾತಾಡಿದ್ನಲ್ಲ ಸರ್ ಅಂದಾಗ, ಇಲ್ಲ ಒಂದು ಸೆಕೆಂಡ್ ಹೀರೋ ಇದ್ರು, ಆಕ್ಚುಲಿ ಅದು ರೀಪ್ಲೇಸ್ ಆಗಿದ್ದಾರೆ, ನೀವೇನ ಮಾಡ್ತೀರಾ ಸೆಕೆಂಡ್ ಹೀರೋ ಮಾಡ್ತೀರಾ ಸರ್? ನಾ ಹೇಳಿದ್ ಒಂದೇ ಮತ್ತೆ ಸರ್, ನಾನು ಅಂತ ದುಡ್ಡಿಲ್ಲ ಅಂದೆ. I think ನಿಮ್ಗೆ ಅರ್ಥ ಆಗಿರುತ್ತೆ ಸರ್, ನಾನು ದುಡ್ಡಿಲ್ಲ ಅಂತಾನೆ ಹೇಳಿದೆ ನಾನು. ಏನ್ ಹೇಳ್ತಿದ್ದೀರಾ? ಇಲ್ಲ ಸರ್, ನಾನು ಆಕ್ಟಿಂಗ್ ಮಾಡಕ್ ನನ್ನ ದುಡ್ಡಿಲ್ಲ ಅಂದ ತಕ್ಷಣ ಅವ್ರು ಹೇಳಿದ್ರಿ, ನಾವೇ ದುಡ್ಡು ಕೊಡ್ತೀವಿ ಬನ್ರಿ ನೀವು, ನಿಮ್ಗೆ ಇಂಟ್ರೆಸ್ಟ್ ಇದೆಯಾ ಅಂತ ಹೇಳಿದ್ರು. ಸರ್ ಹಂಡ್ರೆಡ್ ಪರ್ಸೆಂಟ್ ಇದೆ ಸರ್, ನಾಳೆ ಬಸ್ ಹತ್ತ ಬನ್ನಿ, ಒಂದು ಮೀಟಿಂಗ್ ಮಾಡೋಣ ಅಂತ ಹೇಳಿದ್ರು. ಇಮಿಡಿಯೇಟ್ ಆಗಿ ಒಂದು ಫುಲ್ ಟಿ ಶರ್ಟ್ ಹಾಕೊಂಡು ಸ್ವಲ್ಪ ಬೈಸೆಪ್ಸ್ ಎಲ್ಲ ಕಾಣತ್ತಾರ, ಸ್ವಲ್ಪ ಲುಕ್ ಕಾಣತ್ತ, ಸೆಂಟ್ ಗಿಂಟ್ ಎಲ್ಲ ಹೊಡ್ಕೊಂಡು ಬೆಳಗ್ಗೆನೆ ಬಸ್ ಹತ್ಕೊಂಡು ಸೀದಾ ಅವ್ರ ಆಫೀಸಿಗೆ ಹೋದೆ. ಅವತ್ತೇ ನಾನು ಫಸ್ಟ್ ಪ್ರಕಾಶ್ ಸರ್ನ ಮತ್ತೆ ನಮ್ಮ ಡೈರೆಕ್ಟರ್ ರಾಜಶೇಖರ್ ಸರ್ನ ಅಲ್ಲೇ ನೋಡಿದ್ದು. ಕೂರ್ಸಿದ್ರು. ಆ, ಒಳಗ್ ಸ್ವಲ್ಪ ಪುಕ ಪುಕ ಅಂತ ಇತ್ತು ನಂಗೆ. ಅವಾಗ ಕಂಪ್ಲೀಟ್ ಸ್ಟೋರಿ ಲೈನ್ ಹೇಳಿದ್ರು, ಶಬಾಷ್ ಬಡ್ಡಿ ಮಗನೆ ಅಂದ್ರೆ ಹೆಂಗಿರತ್ತೆ ಮೂವಿ ಅಂತ ಎಲ್ಲ ಹೇಳಿದ್ರು. ನನಗೆ ನಿಜವಾಗ್ಲೂ ವಾವ್ ಅಂತ ಅನ್ಸಿಲ್ಲ, ಟು ಬಿ ಫ್ರಾಂಕ್ ಹೇಳಿದ್ರು ವಾವ್ ಅಂತ ಅನ್ಸಿಲ್ಲ, ಬಟ್ ನಿಜವಾಗ್ಲೂ ಒಂಥರ ಡಿಫ್ರೆಂಟ್ ಅಂತ ಅನಿಸ್ತು ಸ್ಟೋರಿ. ಅವ್ರು ಹೇಳ್ತಿರೋ ಲೈನ್ಸ್ ಆಗಿರ್ಬೋದು ತುಂಬಾನೇ ಚೆನ್ನಾಗಿದೆ ಅಂತ ಅನಿಸ್ತಾ ಇತ್ತು. ಆ ಅದಕ್ಕಿಂತ ಮೇನ್ ಆಗಿ ಖುಷಿ ಕೊಟ್ಟಿದ್ದೇನಂದ್ರೆ, ನೀವು ಸೆಕೆಂಡ್ ಹೀರೋ ಅಂದ್ರು, ನಾನು ಅಲ್ಲಿ ಕೂತು ಒಂದ್ ಸ್ವಲ್ಪ ಹಿಂಗಿದೆ ವಾವ್ ಅಂತ. ನೆಕ್ಸ್ಟ್ ಅದಾದ್ಮೇಲೆ ನಿಮ್ಗೆ ಅಂತ ಒಂದು ಸಪರೇಟ್ ಹೀರೋಯಿನ್, ಹೀರೋಯಿನ್ ಇನ್ನ ಸ್ವಲ್ಪ ಮೇಲೆ ಇದ್ದೆ ನಾನು. ಅದಾದ್ಮೇಲೆ ನಿಮ್ಗೆ ಅಂತ ಒಂದು ಸಪರೇಟ್ ಸಾಂಗ್ ಇತ್ತು, ಸಾಂಗ್ ಅಂತ ಇನ್ನ ಸ್ವಲ್ಪ ಎದ್ದೆ ನಾನು. ಟೋಟಲ್ ಆಗಿ ಅದು ನಿಜ ಹೇಳ್ಬೇಕಂದ್ರೆ ಏನೋ ಒಂಥರ ಅದೃಷ್ಟ ನನಗೆ ಒಂದು ಮಸ್ತಾಗಿರೋದೊಂದು ಟೀಮ್ ಸಿಕ್ಕಿದೆ. ಯಾಕೆಂದ್ರೆ ಅವ್ರು ಹೇಳಿದ್ರು ನಿಮ್ದೊಂದು ಸಾಂಗ್ ಇದೆ, ನವೀನ್ ಸಜ್ಜು ಸರ್ ಸಿಂಗಿಂಗ್ ಹಾಡು ಹೇಳ್ತಾರೆ ಅಂದ ತಕ್ಷಣ ನಂಗೆ ಯಾರೋ ಹೊಸಬ್ರ ಕೈಲಿ ಏನೋ ಹಾಡು ಹೇಳ್ತಾರೆ, ಯಾಕಂದ್ರೆ ನಾನು ಹೊಸಬ ಅಲ್ವಾ, ಏನೋ ಒಂದು ಹೊಸಬ್ರ ಕೈಲಿ ಹಾಡು ಹೇಳ್ತಾರೆ ಅಂತ ಅನ್ಕೊಂಡೆ. ಬಟ್ ನವೀನ್ ಸಜ್ಜು ಸರ್ ಕೈಲಿ ಹಾಡು ಸಿಕ್ಕಾಪಟ್ಟೆ ಖುಷಿ ಆಯ್ತು. ಅದಾದ್ಮೇಲೆ ನಿಮ್ದು ಕೊರಿಯೋಗ್ರಾಫರ್ ಬಂದು ಧನು ಮಾಸ್ಟರ್ ಅಂದ್ರು. ಯಪ್ಪ ನಂಗೆ ಅಪ್ಪು ಸರಿಗೆ ಕೊರಿಯೋಗ್ರಫಿ ಮಾಡ್ತಿದ್ದವರು ನನಗೆ ಕೊರಿಯೋಗ್ರಫಿ ಮಾಡ್ತಾರ ಅಂದ್ ಇನ್ನ ಕಂಪ್ಲೀಟ್ ಬ್ಲೆಸ್ಡ್ ಆಗೋದೆ. ಅದಾದ ತಕ್ಷಣ ಕ್ಯಾಮ್ರಾ ಮ್ಯಾನ್ ಬಂದು ಅಣಜಿ ನಾಗರಾಜ್ ಸರ್ ಅಂದ್ರು, ಲೆಜೆಂಡ್. ಸೀರಿಯಸ್ಲಿ ನನಗೆ ಫಸ್ಟ್ ಓಕೆ ಈ ತರ ಕ್ಯಾಮ್ರಾ ಹಿಡಿತಾ ಇರೋದು ಅಣಜಿ ಸರ್.
ಮಾತೇ ಬರ್ಲಿಲ್ಲ, ಅಷ್ಟು ಕಂಪ್ಲೀಟ್ ಆಗಿ ಬ್ಲಾಂಕ್ ಆಗಿ ಅಷ್ಟು ಖುಷಿ ಆಗೋದೆ ನಾನು. ಆದ್ರೂ ನಿಜ ಹೇಳ್ಬೇಕಂದ್ರೆ ನಾನು ಇನ್ನ ಸೆಲೆಕ್ಟ್ ಆಗಿದ್ದೀನಿ ಅನ್ನೋ ಡೌಟ್ ಅಲ್ಲೇ ಇದ್ದೆ ನಾನು. ಯಾಕಂದ್ರೆ ಅಷ್ಟು ಈ ರೇಂಜಿಗೆಲ್ಲ ಬಿಲ್ಡಪ್ ಹತ್ತಿಸ್ತವ್ರಲ್ಲ, ಏನಾಗತ್ತ ಅಂತಾನೆ ಡೌಟ್ ಅಲ್ಲಿ ಇದ್ದೆ ನಾನು. Okay sir, thank you sir ಅನ್ನೋದೇ ಸರ್ ಆಡಿಷನ್ ಅಂತ ಅಂದ ತಕ್ಷಣ ಅವ್ರು ಹೇಳಿದ್ರು, ಆಡಿಷನ್ ಏನ್ ಬೇಡ, ನೀವು ವಿಡಿಯೋಸ್ ಗಳು ನೋಡಿದೀನಿ, ಯಾಕಂದ್ರೆ ನೀವೇನ್ ರೀಲ್ಸ್ ಏನ್ ಮಾಡ್ಕೊಂಡು ಲಿಪ್ಸಿಂಕ್ ಏನ್ ಮಾಡ್ತಿಲ್ಲ, ನಿಮ್ಮ ಓನ್ ವಿಡಿಯೋಸ್ ಗಳೇ ಅಲ್ವಾ, ನೀವು ಓನ್ ಏನು ಡೈಲಾಗ್ಸ್ ಅಲ್ಲೇ ಅಲ್ವಾ ನೀವು ಮಾಡ್ತಿರೋದು, ನಿಮ್ಗೆ ಏನು ಆಡಿಷನ್ ಅವಶ್ಯಕತೆ ಇಲ್ಲ, ನಮ್ಗೆ ನಿಮ್ ಎಕ್ಸ್ಪ್ರೆಷನ್ಸ್ ಎಲ್ಲ ನಾನು ನೋಡಿದೀನಿ, ನೀವು ಸೆಲೆಕ್ಟ್ ಅಂತ ಹೇಳಿದ್ರು. ಆದ್ರೂ ನಂಗೆ ಇನ್ನ ಡೌಟ್ ಅಲ್ಲೇ ಇತ್ತು. ಯಾವಾಗ ಕನ್ಫರ್ಮ್ ಆಯ್ತು ಅಂದ್ರೆ, ಬನ್ನಿ ಅಗ್ರಿಮೆಂಟಿಗೆ ಸೈನ್ ಹಾಕಿ ಅಂದ್ರು. ಅವಾಗ್ಲೇ ನನಗೆ ಕನ್ಫರ್ಮ್ ಆಗಿದ್ದು. ಸೈನ್ ಹಾಕಿದ ತಕ್ಷಣ ಪ್ರಕಾಶ್ ಸರ್ ಜೋಬಿಂದ ಒಂದ್ ಎರಡ್ ಸಾವಿರ ರೂಪಾಯಿ ತೆಗೆದು ತಗೊಳ್ಳಿ ನಿಮ್ಮ ಅಡ್ವಾನ್ಸ್ ಅಂತಂದ್ರು. ನಾನು ಒಂದೇ ಮಾತು ಹೇಳ್ದೆ, ಸರ್ ಬೇಡ ಸರ್, ನಂಗೆ ಅವಕಾಶ ಕೊಟ್ಟಿದ್ದೆ ಹೆಚ್ಚು, ನಂಗೆ ದುಡ್ಡೇ ಬೇಡ ಅಂದೆ. ಇಲ್ಲ ಇಲ್ಲ ನೀವು ತಗೊಳ್ಳಿ ಅಂತ ಅಂದು ಸಿನಿಮಾ ಮುಗಿಯೋದಷ್ಟೊತ್ತಿಗೆ ಒಂದು ದೊಡ್ಡ ಮೊತ್ತನೇ ಕೊಟ್ಟು ನನಗೆ ಸಪೋರ್ಟ್ ಮಾಡಿದ್ರು. But seriously Prakash sir, Rajashekhar sir, main ಆಗಿ ನಾನು ನನ್ನ ಉಸಿರು ಇರುವವರೆಗೂ ನಿಮ್ಮ ಸಿನಿಮಾ ಇಂಡಸ್ಟ್ರಿಗೆ ಯಾರು ನಿಮ್ಮನ್ನ ನಿಮ್ಮ ಟ್ಯಾಲೆಂಟ್ ನೋಡಿ ಯಾರು ಕರ್ಕ ಬಂದ್ರು ಅಂತಂದ್ರೆ ನನ್ನ ಉಸಿರು ಇರೋವರೆಗೂ ನಾನು ಹೇಳೋದು ಪ್ರಕಾಶ್ ಸರ್, ಚೈತ್ರ ಮೇಡಮ್ ಹಾಗೂ ರಾಜಶೇಖರ್ ಸರ್. ನಾನು ಇದು ನನ್ನ ಇರೋವರೆಗೂ ನಾನು ಮರೆಯಲ್ಲ. ಆ, ಯಾಕಂದ್ರೆ ನಾನು ಅನುಭವ ಆಗಿತ್ತೆ ಸರ್, ಆ ತರದ ಎಷ್ಟೋ ಆಡಿಷನ್ಸ್ ಅಟೆಂಡ್ ಮಾಡಿದಾಗ ನಂಗೆ ಅವಕಾಶಗಳು ಸಿಗದೇ ಇರೋ ಟೈಮಲ್ಲಿ ಒಂದ್ ಟ್ಯಾಲೆಂಟ್ ನೋಡಿ ನಿಮ್ಗೆ ಟ್ಯಾಲೆಂಟ್ ಇದೆ ಬನ್ನಿ ಅಂತ ಹೇಳಿ ಗುರುತಿಸಿ ಇದ್ ಮಾಡಿದ್ರು. Thank you so much sir.